ಬಿ ಎಡ್ ವಿದ್ಯಾರ್ಥಿಗಳು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲು ಅರ್ಹರಲ್ಲ ಅಂತ ಸುಪ್ರೀಂ ಕೋರ್ಟ್ ತಿಳಿಸಿರುವಂಥದ್ದು. ಹಾಯ್, ಹಲೋ, ನಮಸ್ಕಾರ. Vishala Jnana Kannada YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಬಿ ಎಡ್ ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲು ಅರ್ಹತೆ ಇಲ್ಲ ಅಂತ ತಿಳಿಸಿರುವಂಥದ್ದು ಒಂದು ಸುಪ್ರೀಂ ಕೋರ್ಟ್. ಇದು ಕರ್ನಾಟಕಕ್ಕೂ ಅನ್ವಯವಾಗುತ್ತಾ ಅಂತ ತಿಳಿಸ್ಕೊಡ್ತಾ ಬರ್ತಾರೆ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೇ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ, ಹಾಗೂ ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಬಿ ಎಡ್ ಮತ್ತು ಡಿ ಎಡ್ ಅನ್ನೋದು ಎರಡು ಒಂದು ಶಿಕ್ಷಕ ತರಬೇತಿಯ ಒಂದು ಕೋರ್ಸ್ ಆಗಿರುವಂಥದ್ದು. ಕೋರ್ಟ್ ಹೇಳಿರುವಂತೆ ಡಿ ಎಡ್ ವಿದ್ಯಾರ್ಥಿಗಳಿಗೆ ಒಂದು ಒಂದರಿಂದ ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲು ಅರ್ಹತೆ ಇದೆ, ಬಿ ಎಡ್ ವಿದ್ಯಾರ್ಥಿಗಳಿಗೆ ಇಲ್ಲ. ಬಿ ಎಡ್ ವಿದ್ಯಾರ್ಥಿಗಳು ಏನಿದ್ರು ಆರರಿಂದ ಹತ್ತನೇ ತರಗತಿಯ ಒಂದು ವಿದ್ಯಾರ್ಥಿಗಳಿಗೆ ಮಾತ್ರ ಒಂದು ಶಿಕ್ಷಕರಾಗಲು ಅರ್ಹತೆ ಇದೆ, ಅದು ಡಿ ಎಡ್ ವಿದ್ಯಾರ್ಥಿಗಳಿಗೆ ಇಲ್ಲ ಅಂತ ತಿಳಿಸಿರುವಂಥದ್ದು. ಈಗ ಮಾಹಿತಿ ಏನಪ್ಪ ಅಂತಂದರೆ, ಕರ್ನಾಟಕದ ಒಂದು ಶಿಕ್ಷಣ ಅಂತಂದರೆ ಈಗ ಸುಪ್ರೀಂ ಕೋರ್ಟ್ ಆದೇಶ ನೀಡಿರುವಂಥದ್ದು, ಅದು ಕರ್ನಾಟಕಕ್ಕೂ ಕೂಡ ಅನ್ವಯವಾಗುತ್ತಾ ಅನ್ನುವಂಥ ಪ್ರಶ್ನೆ ಆಗಿರುವಂಥದ್ದು. ಸೊ ಇದುವರೆಗೂ ಯಾವುದೇ ರೀತಿಯಾಗಿ ಮಾಹಿತಿಯನ್ನು ನೀಡಿಲ್ಲ. ಈ ಎಂದಿನಂತೆ ಅಂದರೆ ಈ ಹಿಂದೆ ಯಾವ ರೀತಿಯಾಗಿ ಬಿ ಎಡ್ ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಬಹುದು, ಒಂದು ಪ್ರೌಢಶಾಲಾ ಶಿಕ್ಷಕರಾಗಬಹುದು, ಯಾವ ರೀತಿಯಾಗಿ ಇತ್ತು ಅದೇ ರೀತಿಯಾಗಿ ನಡೀತಾ ಇದೆ. ಏನಾದರೂ ಚೇಂಜಸ್ ಆದರೂ ಆಗಬಹುದು, ಆಗಬಾರದಂತ ಇಲ್ಲ, ಆದರೂ ಆಗಬಹುದು. ಸದ್ಯಕ್ಕೆ ಒಂದು ಸುಪ್ರೀಂ ಕೋರ್ಟ್ನ ಆದೇಶವಿರುವಂಥದ್ದು, ಇದು ಕರ್ನಾಟಕಕ್ಕೆ ಅನ್ವಯವಾಗ್ತಾ ಇಲ್ಲ. ಯಾರೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದಾರೆ. ನಮ್ಮ ಚಾನಲ್ಗೆ ಎದುರು subscribe ಮಾಡದಿರೋ ತಪ್ಪದೆ subscribe ಮಾಡ್ಕೊಳ್ಳಿ. ಮುಂದಿನ ನೋಡಿದ್ರೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.